ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಇದು ಏನು ನಿಮಗೆ ತೋರಿಸ್ತಾ ಇದ್ದೀನೋ ಇದು BHARAT RICE ಅಂತ. ನರೇಂದ್ರ ಮೋದಿ ಅವರು ಆರು ತಿಂಗಳ ಹಿಂದೆಯೇ ಇದು ಏನು ಬಡವ್ರಿಗೋಸ್ಕರ ಅಕ್ಕಿ ಬಿಡುಗಡೆ ಮಾಡಿದರು. ಇದು ಆಲ್ಮೋಸ್ಟ್ ಸುಮಾರು ಕಡೆ ಸಿಗ್ತಾ ಇಲ್ಲ, ಬಟ್ ಇತ್ತೀಚೆಗೆ ಸುಮಾರು ಕಡೆ ಸಿಗ್ತಾ ಇದೆ. ಇದು BHARAT RICE ಅಂತ ಬಡವರಿಗೆ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿನ ಇರೋವಂಥ ರೈಸು ಕೊಂಡ್ಕೊಳ್ಳೋಕ್ಕಾಗಲ್ಲ ಅಂತ ಇದು ನರೇಂದ್ರ ಮೋದಿ ಅವರು ಇದು ಬಿಡುಗಡೆ ಮಾಡಿದರು. ಸದ್ಯಕ್ಕೆ ಈಗ ಸಿಕ್ಕಿರುವಂಥದ್ದು ಇದು ಏನು BHARAT RICE. ಇದು ರೇಟು ಇಪ್ಪತ್ತೊಂಬತ್ತು ರೂಪಾಯಿ ಇಲ್ಲಿ ಕೊಟ್ಟಿದ್ದಾರೆ ಚೀಲ ಅಂದ್ಕೊಂಡಿದ್ದು ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿಗೆ. ಟೋಟಲ್ ಹತ್ತು ಕೆ ಜಿ ಪ್ಯಾಕೆಟ್ ಇದು ಬರೋದು. ಇದು ಹತ್ತು ಕೆ ಜಿ ಪ್ಯಾಕೆಟ್ ಇಲ್ಲಿ ಬರುತ್ತೆ. ಇದು ಟೋಟಲು ಇನ್ನೂರ ತೊಂಬತ್ತು ರೂಪಾಯಿ ಅಮೌಂಟು ಇವರು ತಿಳಿಸ್ತಾರೆ. ಇದು ಇನ್ನೂರ ತೊಂಬತ್ತು ರೂಪಾಯಿ ಅಮೌಂಟಿಗೆ ಒಬ್ಬರಿಗೆ ಒಂದು ಚೀಲ ಅಂತ ಕೊಡ್ತಾರೆ. ಅಂದರೆ ಏನೋ ನೀವು ಮನೇಲಿ ಇಬ್ಬರು ಇರ್ಬೋದು, ಮೂರು ಜನ ಇರ್ಬೋದು, ಆ ಥರ ನಿಮಗೆ ಒಬ್ಬರಿಗೆ ಒಂದು ಚೀಲ ಅಂತ ಇಲ್ಲಿ ಕೊಡ್ತಾರೆ. ಒಂದು ಪ್ಯಾಕೆಟು ಮಿನಿಮಮ್ ಹತ್ತು ಕೆ ಜಿ ಇರುತ್ತೆ. ಇನ್ನೂರ ತೊಂಬತ್ತು ರೂಪಾಯಿ ನಾವು ದುಡ್ಡು ಪೇ ಮಾಡಬೇಕು. ಬಟ್ ಇಲ್ಲಿ ಇಲ್ಲಿ ಡೇಟನ್ನು ಸಹ ಇಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಲಾಸ್ಟ್ ಡೇಟು ಐದು ಎರಡು ಸಾವಿರದ ಇಪ್ಪತ್ತಾರು, ಅಂದರೆ ಎರಡು ವರ್ಷ ಇದು ಯೂಸ್ ಆಗುವಂತಹ ಅಕ್ಕಿ ಪ್ಯಾಕೆಟು ನೋಡಿ ಈ ಥರ ಇರುತ್ತೆ. ಇಲ್ಲಿ BHARAT RICE ಅಂತ ಹೆಸರು ಕೊಟ್ಟಿರ್ತಾರೆ. ಹಿಂದಿಯಲ್ಲೂ ಸಹ ಇಲ್ಲಿರುತ್ತೆ. ಕಂಡು ಇದು ಸದ್ಯದಲ್ಲೇ ಡಿಸ್ಟ್ರಿಬ್ಯೂಟ್ರು ನಮ್ಮ ಬೆಂಗಳೂರದೇ ಇದು. ಬೆಂಗಳೂರಲ್ಲಿ ಇರುವಂತಹ ಒಂದು ಇದಾಗಿರುತ್ತೆ. ಅಲ್ಲಿಂದ ಇದು ಡಿಸ್ಟ್ರಿಬ್ಯೂಟ್ರ್ ಮಾಡ್ತಾ ಇದ್ದಾರೆ. ಬಟ್ ಇದು ಎಲ್ಲೆಲ್ಲಿ ಸಿಗುತ್ತೆ ಅಂತ ನಿಮಗೆ ಹೇಳೋದಾದರೆ ಆನ್ಲೈನಲ್ಲಿ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲಿ. ಆ ಸ್ಟಾಕ್ ಇರೋ ಜನ ಕೊಡ್ತಾರೆ, ಒಂದೊಂದ್ಸರಿ ಸ್ಟಾಕ್ ಇರೋಲ್ಲ, ಅದು ಸಿಗಲ್ಲ. ಆ ಸದ್ಯಕ್ಕೆ ಸರ್ಕಾರ ಇದು ಆದಷ್ಟು ಕೇಂದ್ರ ಸರ್ಕಾರ ಪ್ರತಿಯೊಂದು ಅಂಗಡಿಗಳಲ್ಲಿ ಸಿಗುವಂಗೆ ಮಾಡಬೇಕು. ಯಾಕೆಂದರೆ ಇದು ಏರಿಯಾ ಸರ್ಕಲಲ್ಲಿ ಟೆಂಪೋದಲ್ಲಿ ಬಂದು ನಿಂತ್ಕೊತಾರೆ, ನಿಂತ್ಕೊಂಡಾಗ ಅಲ್ಲಿ ಕೊಡ್ತಾರೆ. ಅದು ಬಿಟ್ಟರೆ ಎಲ್ಲೋ ಒಂದು ಕಡೆ ಜಾಗ ಸಿಗುತ್ತೆ. ಇದು ಆದಷ್ಟು ಎಲ್ಲ ಕಡೆ ಸಿಗುವಂತೆ ಸರ್ಕಾರ ಇದು ಮಾಡಬೇಕು. ಇದು BHARAT RICE ಅಂತ. ಇದು ಯಾವ ಥರ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಬಿಚ್ಚಿ ಸ್ಟಾರ್ಟ್ ಮಾಡಿ ಅಂತ ಕಟ್ ಮಾಡೋಣ.
ಭತ್ತ ಚೀಲ.
ಫ್ರೆಂಡ್, ಇದು ನೋಡಿ ಈ ಥರ ಇರುತ್ತೆ ಭಾರತ್ ಅಕ್ಕಿ ರೈಸು. ನಿಮ್ಗೆ ತೋರಿಸ್ತಾ ಇದ್ದೀನಿ. ಏನೋ BHARAT RICE ಅಕ್ಕಿ ಈ ಥರ ಇರುತ್ತೆ ನೋಡಿ. ನೋಡಿ, ಇದೊಂಥರ ಜಯ ಭತ್ತ ಥರ ಕಾಣಿಸ್ತಾ ಇದೆ ಇಲ್ಲಿ. ನೋಡಿ, ಇಲ್ಲಿ ಯಾವ ಥರ ಇರುತ್ತೆ ಅಂದರೆ ಸಣ್ಣ ಅಕ್ಕಿನೇ, ಬಟ್ ಇಲ್ಲಿ ಹಳ್ಳಿ ಸೈಡಲ್ಲಿ ಜಯ ಭತ್ತ ಅಂತ ಹೇಳ್ತಾರಲ್ಲ, ಆ ಥರ ಇದೆ ಫ್ರೆಂಡ್. ಇದು ಅನ್ನ ಮಾಡಿ ನಿಮಗೆ ಯಾವ ಥರ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇದು ಸದ್ಯಕ್ಕೆ ನರೇಂದ್ರ ಮೋದಿಯವರು ಬಿಡುಗಡೆ ಮಾಡಿರುವಂಥ BHARAT RICE ಅದು ಏನು ಅಕ್ಕಿ ವಿತರಣೆ ಕೊಡ್ತಾ ಇದ್ದಾರೆ. ಸದ್ಯದಲ್ಲೇ ಇದು ನಿಮಗೆ ಎಲ್ಲ ಕಡೆ ಸಿಗೋಂಗೆ ಮಾಡ್ತ ಮಾಡ್ತಾರೆ. ಈ ಸದ್ಯಕ್ಕೆ ಇಲ್ಲಿ ಆಯಾ ಬೌಂಡ್ರಿ ಅಂದರೆ ಆಯಾ ಜಾಗದಲ್ಲಿ ಸರ್ಕಲಲ್ಲಿ ಆ ಟೆಂಪಲ್ಲಿ ತಂದು ಮಾಡ್ತಾ ಇರ್ತಾರೆ. ಮತ್ತು ಅಲ್ಲೇ ಆನ್ಲೈನ್ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಇಂಥ ಕಡೆ ನೀವು ಆನ್ಲೈನಲ್ಲೂ ಸಹ ಬುಕ್ ಮಾಡ್ಕೋಬೋದು. ಸ್ಟಾಕ್ ಇದ್ದರೆ ಮಾತ್ರ ಕೊಡ್ತಾರೆ. ಬಟ್ ಇದು ಅನ್ನ ಯಾವ ರೀತಿ ಆಗುತ್ತೆ ಅಂತ ನಿಮಗೆ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀವಿ. BHARAT RICE. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.